ಎಲ್ರಿಗೂ ನಮಸ್ಕಾರ. ನಮ್ಮ ಜಾತ್ಯತೀತ ಜನತಾದಳದ ಸದಸ್ಯತ್ವ ಅಭಿಯಾನಕ್ಕೆ ಚಾಲನೆ ನೀಡಲಿಕ್ಕೆ ಬಂದಿರತಕ್ಕಂಥ ನಮ್ಮ ರಾಜ್ಯದ ಯುವ ನಾಯಕರು, ನಮ್ಮೆಲ್ಲರ ನೆಚ್ಚಿನ ನಾಯಕರು, ಜನತಾದಳ ಸಾರಥ್ಯವನ್ನು ವಹಿಸಿಕೊಂಡಿರ್ತಕ್ಕಂಥ ನಿಖಿಲ್ ಅಣ್ಣವರೇ, ನಮ್ಮ ತಾಲೂಕು ಅಧ್ಯಕ್ಷ ಅಂತ ಮಂಜುನಾಥ್ ರೆಡ್ಡಿ ಅಣ್ಣವರೇ, ಜಿಲ್ಲಾಧ್ಯಕ್ಷ ಅಂತ ಮುನಿಯಪ್ಪ ಅಣ್ಣವರೇ, ನಮ್ಮ ಎಮ್ ಎಲ್ ಸಿಗಳಂತ ಚೌಡರೆಡ್ಡಿ ಅವರೇ, ರೋಷನ್ ಅಬ್ಬಾಸ್ ಅವರೇ, ರವೀಂದ್ರ ರೆಡ್ಡಿ ಅವರೇ, ನಮ್ಮ ಚಿನ್ನಪ್ಪಣ್ಣವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಉಪಾಧ್ಯಕ್ಷ ಅಂತ ಶ್ರೀನಿವಾಸ ರೆಡ್ಡಿ ಅವರೇ, ವೆಂಕಟರಮಣಪ್ಪನವರೇ, ಎಲ್ಲ ನಮ್ಮ ಮುಖಂಡರುಗಳೇ, ಇಲ್ಲಿ ಬಂದಿರತಕ್ಕಂಥ ಎಲ್ಲ ನಮ್ಮ ಪಕ್ಷದ ಹಿತೈಷಿಗಳೇ, ಎಲ್ಲ ಹಿರಿಯರೇ, ಅಕ್ಕ ತಂಗಿಯರೇ, ನಿಜವಾಗ್ಲೂ ಕೂಡ ಗೌರಿಬಿದನೂರು ತಾಲ್ಲೂಕಿನಲ್ಲಿ ಒಂದು ಸದಸ್ಯತ್ವ ಅಭಿಯಾನ ಮಾಡಬೇಕು ಅಂತ ಅಣ್ಣವರು ಹಿಂದಿನ ವಾರ ಒಂದು ಮೀಟಿಂಗ್ ಕರೆದಿದ್ರು. ಏನಣ್ಣ ಡೇಟು ಅಂದರೆ ಒಂಬತ್ತು ಮಾಡಿಬಿಡು ಮೂರ್ತಿ ಅಂದರು. ಸರಿ ಅಣ್ಣ ಅಂತೇಳಿ ನಾನು ಬಂದು ನಮ್ಮ ಪದಾಧಿಕಾರಿಗಳು ಎಲ್ರಿಗೂ ಹೇಳಿ ಒಂದು ಕೋಟೆ ಭಾಸ್ಕರ್ ಖಜಾಂಚಿ ಅವ್ರ ಮನೆಗೆ ಎಲ್ಲ ನಮ್ಮ ಯುವ ಜನತಾ ದಳದವರು ಎಲ್ಲ ಒಂದು ಮೀಟಿಂಗ್ ಮಾಡಿ ಈ ಒಂದು ಡೇಟ್ನ ಸೆಲೆಕ್ಟ್ ಮಾಡಿವಿ. ಈ ಡೇಟು ಸ್ವಲ್ಪ ನಮಗೆ ಕಷ್ಟನೇ ಇತ್ತು. ಯಾಕಂದರೆ ಈಗೆಲ್ಲ ಬಾಬೈನ್ ಜಲ್ದಿಗಳು, ಆಮೇಲೆ ಆಷಾಢ, ಎಲ್ಲ ಊರಿಗೂ ಪೆಂಡಾಲ್ ಹಾಕಿ ಚಿಕನ್ನು ಮಟನ್ ಉಳ್ಳಾಗವ್ರೆ ನಮ್ಮ ತರದಾಳ್ನವರು, ಹಳ್ಳಿಪುರದ ಕಡೆ ಆ ಕಡೆ ಎಲ್ಲ ಒಂದು ಎರಡು ಮೂರು ಪಂಚಾಯತಿಯರು. ಆದರೂ ಕೂಡ ನಾವು ಸಮಯ ಕಮ್ಮಿ ಇದ್ದರೂ ಕೂಡ ಹ್ಞೂ ಕೇಶವ, ಎಲ್ಲ ಪಂಚಾಯತ್ಗಳು ಕೂಡ ನಾನು ನಿಷ್ಠಾವಂತ ಕಾರ್ಯಕರ್ತರಿಗೆ ಇಲ್ಲಿ ಯಾರಿಗೂ ಸಾರಿಗೆ ವ್ಯವಸ್ಥೆ ಆಗಲಿ ಅಥವಾ ಇನ್ನೊಂದು ವ್ಯವಸ್ಥೆ ಆಗಲಿ ಏನೂ ಇಲ್ಲ. ಇಲ್ಲಿ ಎಲ್ಲ ಬಂದಿರತಕ್ಕಂಥ ನೀವು ನಿಜವಾಗಲೂ ಕುಮಾರಣ್ಣವರ ದೇವೇಗೌಡರ ಅಭಿಮಾನಿಗಳು ಅಂತ ನನಗೆ ಚೆನ್ನಾಗಿ ಗೊತ್ತು. ಯಾಕೆ ಅಂದರೆ ಈ ರಾಜ್ಯದಲ್ಲಿ ಈ ರಾಜ್ಯದಲ್ಲಿ ಏನಾದರೂ ರೈತರು ಉಳಿಬೇಕು ಅಂದರೆ ಸತ್ಯವಾಗ್ಲೂ ಹೇಳ್ತೀನಿ, ನಾವು ಜೆ ಡಿ ಎಸ್ನ ಬೆಂಬಲಿಸ್ಬೇಕು. ಯಾಕಂದರೆ ಕುಮಾರಣ್ಣವ್ರು ಒಬ್ಬರೇ ರೈತರು. ಮೊನ್ನೆ ಹೇಳ್ ಹೇಳ್ತಾಯಿದ್ರು ಈ ಕಾದ್ಲಿವೇಣಿಯರು ಭೀಮನಹಳ್ಳಿಯರು, ಅಣ್ಣ ಕುಮಾರಣ್ಣ ಇಲ್ಲ ಅಂದರೆ ಎಲ್ಲ ಹೋಗ್ತೈತೆ ಅಣ್ಣ, ಹಾಳಾಗಿ ಹೋಗ್ತೈತೆ ಅಂದರೆ ಯಾಕೆ ಗೊತ್ತಾ? ಇಲ್ಲೇ ಇದ್ರು ನೋಡು, ಕುಮಾರಣ್ಣವರು ರೈತರು ಸಾಲ ಮನ್ನಾ ಮಾಡಿರು, ಸಾರಾಯಿ ನಿಷೇಧ ಮಾಡಿದರು, ಲಾಟ್ರಿ ನಿಷೇಧ ಮಾಡಿದ್ರು, ಸುಮಾರು ರಾಜ್ಯದ ಎಲ್ಲ ಒಂದು ಇದು ಕೂಡ ಒಳಿತು ಮಾಡ್ತಾರೆ. ಅದರಿಂದ ನಮ್ಮ ಪಕ್ಷ ಬಡವ್ರ ಪಕ್ಷ, ರೈತರ ಪಕ್ಷ, ಅದನ್ನು ನಾವು ಉಳಿಸ್ಕೊಂಡು ಹೋಗೋಣ. ತಾಲ್ಲೂಕಲ್ಲಿ ನಿಖಿಲ್ ಅಣ್ಣವ್ರಿಗೆ ನಮ್ಮ ಪೂರ್ತಿ ಪರಿಸ್ಥಿತಿ ಹೇಳಿದ್ದೀನಿ, ಅವರು ಕೂಡ ನಾವು ಇರ್ತೀವಿ ನಿಮ್ಮ ಜೊತೆಗೆ ಅಂತೇಳಿ. ಈಗ ಇನ್ನು ಕಾಂಗ್ರೆಸ್ದು ನೋಡ್ತಾ ಇದ್ದೀವಿ ನಾವು, ಮನೆಗಳು ಕೊಡ್ಬೇಕಾದ್ರೂ ಲಂಚ, ಏನು ಕೊಡ್ಬೇಕಾದ್ರೂ ಲಂಚ, ಎಲ್ಲ ಬರೀ ಲಂಚ. ಸಿದ್ದರಾಮಯ್ಯನವರು ಗ್ಯಾರಂಟಿ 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 ಅಂತಾರೆ. ಆ ಗ್ಯಾರಂಟಿ ಏನು ಗ್ಯಾರಂಟಿನೋ ಒಂದೇ ಒಂದು ಉದಾಹರಣೆ ಹೇಳ್ತೀನಿ. ನಾನು ಚಿಕ್ಕ ಹುಡುಗನಾಗಿದ್ದಾಗ ನಾನು ಓದಿದ್ದು ಕೊರಟಗೆರೆಗೆ, ವಡ್ಗೆರೆ ಮುಂದೆ ಜಾತ್ರೆ ಆಗೋದು ಪಕ್ಕದಾಗೆ. ಅಲ್ಲಿ ಒಂದು ದೊಡ್ಡ ಫ್ಯಾಮಿಲಿ, ಸಿದ್ದರಾಮಯ್ಯನ ಅಂತಲೇ ಆ ಫ್ಯಾಮಿಲಿ ಎಲ್ಲ ಓನರು, ಇಪ್ಪತ್ತು ಮೂವತ್ತು ಜನ ಹುಡುಗರು. ವಡ್ಗೆರೆ ಮುಂದೆ ಜಾತ್ರೆಗೆ ಎಲ್ಲ ಬಂದು ತಾತನ, ತಾತ ಇದು ಕೊಡು ಇದು ಕೊಡು ದುಡ್ಡು ಕೊಡು ಕೊಡು. ಅವನೇನು ಮಾಡೋನು ತಾತ, ಅವಾಗ ಎರಡು ರೂಪಾಯಿ ನೋಟ್ ಬರೋದು, ಸಖತ್ ಕೆಂಪಗಿರೋದು ಪ್ರಿಂಟ್, ಎರಡು ರೂಪಾಯಿ ಅಂದರೆ ಹುಡುಗರು ಬಲಾಸೆ. ಏ ಎಲ್ಲ ಬರೋ ಇಪ್ಪತ್ತು ಜನ ಹುಡುಗರು ಬಂದರು.
ನನ್ನ ಕಂಡೀಷನ್ನ ಒಪ್ಕೊಂಡ್ರೆ ಕೊಡ್ತೀನಿ ಎರಡು ರೂಪಾಯಿ ಅಂದರೆ. ಏನು ಕಂಡೀಷನ್ ಆದರೂ ಕೊಡಿ ಎರಡು ರೂಪಾಯಿ ಅಂತೇಳಿ ಆಸೆ ಅಲ್ವಾ. ಎರಡು ರೂಪಾಯಿ ಎಲ್ರಿಗೂ ಕೊಟ್ಟ. ಏನು ಕಂಡೀಷನ್ ಅಂದರೆ, ಎರಡು ರೂಪಾಯಿ ಯಾರ್ಯಾರು ಇಸ್ಕೊಂಡಿದ್ದೀರೋ ಇವತ್ತು ರಾತ್ರಿ ಊಟ ಬಿಟ್ಟು ಬಿಡಬೇಕು ಅಂತ. ಪಾಪ ಅವ್ರಿಗೇನು ಒಂದಿನ ತಾನೇ ಬಿಟ್ಬಿಡ ಬಿಡು, ಎರಡು ರೂಪಾಯಿ ಏನು ರಾತ್ರಿಯಲ್ಲಿ ಇಟ್ಕೊಂಡು ಒಳ್ಳೆ ಕನಸು, ಏ ದುಡ್ಡು ಐತೆ ಎರಡು, ಅವಾಗ ಎರಡು ರೂಪಾಯಿ ಅಂದರೆ ದೊಡ್ಡ ಇದು ಹುಡುಗರಿಗೆಲ್ಲ. ಆಮೇಲೆ ಬೆಳಿಗ್ಗೆ ಬಂದರು, ಟಿಫನ್ಗೆ ಬಂದ್ರೆಲ್ಲ, ಯಾರ್ಯಾರು ಎರಡು ರೂಪಾಯಿ ವಾಪಸ್ ಕೊಡ್ತಾರೋ ಅವ್ರಿಗೆ ಟಿಫನ್ ಅಷ್ಟೇ. ಅದೇ ಗಟ್ಟಿ ಇವ್ರಿಗೆ, ಏನು ಕೋ ಇಸ್ಕೊಂಡಿದ್ದೇ ಗಟ್ಟಿ. ಅವ್ನು ಟಿಫ ರಾತ್ರಿ ಊಟನೂ ಮುಗಿಸ್ಬಿಟ್ಟ, ದುಡ್ಡು ವಾಪಸ್ ಬಂತು, ಟಿಫನ್ ಕೊಡಲೇಬೇಕು ಕೊಟ್ಟೆ. ಇದು ಅಷ್ಟೇ ಗ್ಯಾರಂಟಿ. ಏನು ಮಾಡೋರೆ, ಗಂಡಸರ್ತಾಗೆಲ್ಲ ಕಿತ್ಕೊತಾರೆ, ಅದು ಎಲ್ರಿಗೂ ಗೊತ್ತು. ಏನೇನು ಈಗ ಎಲ್ಲ ಪಾಪ ಯಾವ ಯಾವುದು ಕಮ್ಮಿ ಆಗಿರೋದು ಯಾವುದು ಇದೆ. ಅದರಿಂದ ನಾವು ಹೆಚ್ಚಿಗೆ ಇನ್ನು ಹೇಳಕ್ಕೆ ಹೋಗೋದಿಲ್ಲ. ನಿಜವಾಗ್ಲೂ ಕೂಡ ನನಗೆ ತಾವೆಲ್ಲ ನಿಷ್ಠಾವಂತ ಕಾರ್ಯಕರ್ತರು. ನಾನು ಎಲ್ಲ ಪಂಚಾಯತಿಗಳಿಗೂ, ಮೂವತ್ತೊಂದು ಪಂಚಾಯತಿಗಳಿಗೂ ನಗರದ ಕೂಡ ಫೋನ್ ಮಾಡಿದಾಗ, ಅಣ್ಣ ನಾವು ವಾಲಂಟಿಯರಾಗಿ ಬರ್ತೀವಿ, ಏನೇನೂ ಬೇಡ, ಆರಾಮಾಗಿ ಬರ್ತೀವಿ ಅಂದರೆ. ಯಾಕಂದರೆ ಈ ಪರಿಸ್ಥಿತಿ ಗೌರಿಬಿದನೂರಲ್ಲಿ ದುಡ್ಡು ಬಿಟ್ಟು ಬೇರೆ ಯಾವ ಪುಣ್ಯಾತ್ಮನೇ ಆಗಲಿ ಅವ್ರಿಗೆ ನಾವು ಚಾಲೆಂಜ್ ಮಾಡೋದಿಲ್ಲ, ಜನನ ಕಲೆ ಹಾಕಿಬಿಡ್ಲಿ ನೋಡ್ತೀನಿ ನಿಮ್ಮ. ಯಾಕಂದರೆ ಈ ದುಡ್ಡು ಕೊಡದೇ ಇದ್ದು ಅವ್ರು ಹೋದರೆ, ಯಾವುದೇ ಪಾರ್ಟಿಗೆ ಹೋದರೆ ನಾನು ಕೇಳಿದ್ ಕೊಡ್ತೀನಿ, ನಾನು ರಾಜಕೀಯ ಇವತ್ತು ಬಿಟ್ಟುಬಿಡ್ತೀನಿ. ಇವು ಅವರು ಒಂದು ಸಾವಿರ ಕೊಡಬೇಕು, ಇಲ್ಲ ಸೀರೆ ಕೊಡಬೇಕು, ಇಲ್ಲ ಮುಖನತ್ ಕೊಡಬೇಕು. ನಿನ್ನೆ ಎಲ್ಲ ಒಬ್ಬ ಆಸಾಮಿ ಕೊಟ್ಟವನೇ ಐನೂರು ಜನ ಕೊನೆಗೆ ಏಯ್ ಎಲ್ಲಿ ಎಲ್ಲಿ ಅಂತ ಬಟ್ಟೆಲಾರ್ದಾಕ ಹೋಗವ್ರೆ. ಆದ್ದರಿಂದ ನಾವು ಬೇಡ, ನಮ್ಮ ಏನೇ ತಪ್ಪುಗಳಿದ್ರು ದಯವಿಟ್ಟು ನಿಮ್ಮ ಜೊತೇಲಿ ನಾನು ಇಳ್ಳು ಹಗಲು ಇಪ್ಪತ್ನಾಲ್ಕು ಗಂಟೆ ಯಾವುದೇ ಇದಕ್ಕೂ ಕೂಡ ನಾವು ಸ್ಪಂದಿಸ್ತೀವಿ, ನಾವು ಇರ್ತೀವಿ. ನಮ್ಮ ಜೊತೆಲಿ ಅಣ್ಣವ್ರು, ನಿಖಿಲ್ ಅಣ್ಣವ್ರು ಇರ್ತಾರೆ, ಕುಮಾರ್ ಅಣ್ಣವ್ರು ಇರ್ತಾರೆ. ಈಗ ನಮ್ಮ ಪ್ರಭು ಅವರು ಸ್ವಲ್ಪ ನಿಖಿಲ್ ಅಣ್ಣ ಗಮನಕ್ಕೆ ತರ್ತಾರೆ, ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಏನೇನು ಆಗಬೇಕು, ಲೋಕಲ್ಲಾಗೆ ನಮಗೆ ಉದ್ಯೋಗ ಸಿಗೋದಕ್ಕೆ ಎಲ್ಲ ನಿಖಿಲ್ ಅಣ್ಣವ್ರ ಹತ್ರ ಮಾತಾಡಿ, ಕುಮಾರಣ್ಣನೂ ಒಂದು ಸರಿ ದೊಡ್ಡ ಇಂಡಸ್ಟ್ರಿಯಲ್ ಏರಿಯಾ ಅಲ್ಲಿ ಮೀಟಿಂಗ್ ಮಾಡಿ ಆ ಕೇಂದ್ರದ ಕೂಡ ನಾವು ಒಂದು ಸವಲತ್ತು ತಗೋಬೇಕು, ನಮ್ಮ ಕಡೆ ಹೆಚ್ಚಿನ ಗಮನ ಕೊಡಬೇಕು ಅಂತ ಹೇಳಿ ಮತ್ತೊಮ್ಮೆ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ನಮ್ಮ ಪದಾಧಿಕಾರಿಗಳು ಯಾರೂ ಕೂಡ ಮೊನ್ನೆ ಹಂಗೆ ಹೇಳ್ದೆ ಮೀಟಿಂಗ್ ಐತೆ ಅಂದಾಗ ಅಣ್ಣ ಬನ್ನಿರಿ ಎಲ್ಲ ಕೂತ್ಕೊಂಡು ಒಟ್ಟಾಗಿ ಮಾಡೋಣ ಅಂತೇಳಿ ಎಲ್ಲರೂ ಅವ್ರವ್ರ ಜವಾಬ್ದಾರಿ ತಗೊಂಡು ಈಗ ಕಮ್ಮಿ ಸಮಯದಲ್ಲಿ ಮಾಡಿದ್ದಾರೆ. ಆಮೇಲೆ ಎಲ್ಲ ನೀವು ಬಂದಿರತಕ್ಕಂಥ ಎಲ್ಲ ಪಂಚಾಯತಿಗಳವರು, ಎಲ್ಲ ಹಿರಿಯರಿಗೂ, ಎಲ್ಲ ಮುಖಂಡರಿಗೂ, ಎಲ್ಲ ಅಕ್ಕ ತಂಗಿಯರಿಗೂ ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ ನಿಮ್ಮ ಜೊತೇಲಿ ನಾವು ಇಪ್ಪತ್ನಾಲ್ಕು ಗಂಟೆ ಇರ್ತೀವಿ ಅಂತ ಹೇಳಿ ಮಾತು ಕೊಡ್ತಾ, ನೀವು ನಮ್ಮ ಜೊತೇಲಿ ಸಹಕರಿಸಿ ಜೆ ಡಿ ಎಸ್ನ ಅಧಿಕಾರಕ್ಕೆ ಈ ಸರಿ ತರಲೇಬೇಕು. ಯಾಕಂದರೆ ನಾವು ಆಂಧ್ರದಲ್ಲಿ ನೋಡಿದ್ದೀವಿ, ಈ ಟಿ ಡಿ ಪಿ ಅಂದಾಗ ನಗೋರು ನಮಗೆಲ್ಲ ನೆಂಟರು ಪೆನ್ಗೊಂಡ ಅವರೇ, ಹಿಂದೂಪ್ರವರೇ. ಆದರೆ ಅಂಥ ಒಂದು ಪಕ್ಷ ಧೂಳಿಪಟ ಮಾಡಾಕಿದ್ರು ಅವ್ರನ್ನ. ಇಲ್ಲೇನು ಹೆಚ್ಚೇನಲ್ಲ, ಜನ ಮನಸ್ಸು ಮಾಡಿದ್ರೆ ನೂರಕ್ಕೆ ನೂರು ಭಾಗ ಗೌರಿಬಿದನೂರು ಅಂತೂ ಅವ್ರು ನಮಗೆ ಸಾಥ್ ಕೊಡ್ತಾರೆ. ತಾವೆಲ್ಲ ಇರ್ರಿ, ತಾ ನಾವು ನಿಮ್ಮ ಜೊತೆಲಿ ಇರ್ತೀವಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ J D S. Number ಅವ್ರು ಮಿಸ್ ಕಾಲ್ ನಂಬರು ಈಗಾಗಲೇ ನನಗೆ ಗೊತ್ತಿದ್ದಂಗೆ ಗೌರಿಬಿದನೂರಲ್ಲಿ ಸುಮಾರು ಸದಸ್ಯರು ಎಲ್ಲ ಯುವಕರೆಲ್ಲ ಮಾಡಿ ನನ್ನ ಮೊಬೈಲ್ ಕಳಿಸ್ತಾ ಇದ್ದಾರೆ. ಸುಮಾರು ಜನ ಗೌರಿಬಿದನೂರಲ್ಲಿ ಆಗಲೇ ಮಾಡ್ತಾ ಇದ್ದಾರೆ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಕನಿಷ್ಠ ಅಂದರೆ ಒಂದು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಸದಸ್ಯತ್ವ ಮಾಡಬೇಕು. ಪಂಚಾಯತಿ ವೈಸ್ ಕೂಡ ನಾವು ಹೇಳ್ತೀವಿ, ದಯವಿಟ್ಟು ಒಂದು ಮೂವತ್ತು ಸಾವಿರ ಸದಸ್ಯತ್ವ ಮಾಡಬೇಕು ಅಂತ ತಮ್ಮನ್ನೆಲ್ಲ ಕೇಳಿಕೊಂಡು ನಮಸ್ಕಾರ ಮಾಡ್ತಾಯಿದ್ದೀನಿ.